ನಮಸ್ಕಾರ. ನಿನಗೆ ಹಣದ ಬೆಲೆ ಏನು ಗೊತ್ತಾ? ಎಂದಾದರೂ ಕಷ್ಟಪಟ್ಟು ದುಡಿದಿದ್ರೆ ನಿನಗೆ ಗೊತ್ತಾಗ್ತಿತ್ತು, ವಿನಯ್ ಕೋಪದಿಂದ ಹೇಳಿದ. ಬರೀ ಅಧಿಕಾರದಿಂದ ಅದು ಬೇಕು ಇದು ಬೇಕು ಎಂದು ಹೇಳಿಬಿಡ್ತೀಯ. ಅನಿತಾ ಕೂಡ ಕೋಪದಿಂದ ವಿನಯನನ್ನು ನೋಡುತ್ತಾ, ನಾನು ನಿಮಗೆ ಅಂಥದ್ದೇನು ತರಲು ಹೇಳಿದೆ? ನನಗಾಗಿ ಚಿನ್ನ ವಜ್ರಾಭರಣ ತರಲು ಕೇಳಿದ್ನಾ? ಮಕ್ಕಳಿಗಾಗಿ ಹಾಗೂ ಮನೆಗೆ ಬೇಕಾಗುವಂಥ ಅವಶ್ಯಕ ವಸ್ತುಗಳನ್ನು ತಾನೇ ಕೇಳಿದ್ದು. ಈ ಅವಶ್ಯಕ ವಸ್ತುಗಳನ್ನು ನೀವು ಪೂರೈಸದೆ ಬೇರೆ ಯಾರು ಪೂರೈಸಲು ಸಾಧ್ಯ? ಈ ಅವಶ್ಯಕತೆಗಳನ್ನು ಹಣವಿಲ್ಲದೆ ಪೂರೈಸಲು ಸಾಧ್ಯವಿಲ್ಲ, ವಿನಯ್ ಹೆಚ್ಚು ಕಡಿಮೆ ಚೀರುತ್ತಲೇ ಹೇಳಿದ. ಈ ಅವಶ್ಯಕತೆಗಳನ್ನು ಒಮ್ಮೆಲೆ ಪೂರೈಸಿ ಎಂದು ನಾನು ನಿಮಗೆ ಯಾವಾಗ ಹೇಳಿದೆ? ಯಾವುದು ಹೆಚ್ಚು ಅಗತ್ಯವಿದೆಯೋ ಅದನ್ನು ಈಗಲೇ ತೆಗೆದುಕೊಂಡು ಬನ್ನಿ. ಉಳಿದವನ್ನು ಮುಂದಿನ ತಿಂಗಳು ತೆಗೆದುಕೊಡುವಿರಂತೆ. ಅದು ಬೇಕು ಇದು ಬೇಕು ಎಂದು ನೀವು ಮೂವರು ನನಗೆ ಆರ್ಡರ್ ಮಾಡ್ತಾನೇ ಇದ್ದೀರಾ. ಈಗ ನಾನು ಆ ಬೇಡಿಕೆಗಳನ್ನು ಹೇಗೆ ಪೂರೈಸಲು ಸಾಧ್ಯ ಎಂದು ನೀವು ಯೋಚಿಸಲು ಹೋಗುವುದೇ ಇಲ್ಲ. ನೀವು ನನಗೆ ಒಂದು ಸಲಕ್ಕೆ ಎಷ್ಟು ಹಣ ಕೊಡ್ತೀರೋ ಆ ಮೊತ್ತದಲ್ಲಿ ನಾನು ಇಡೀ ತಿಂಗಳು ಸಾಗಿಸಬೇಕಾಗುತ್ತದೆ, ಅನಿತಾ ಸ್ವಲ್ಪ ರೋಷದಿಂದಲೇ ಹೇಳಿದ್ಲು. ಹಣ ಗಳಿಸುವ ಬಗ್ಗೆ ಹೇಳಬೇಕಂದ್ರೆ ನಾನೇನು ಕಡಿಮೆ ಓದಿಲ್ಲ. ಆದರೆ ನೀವೇ ನನಗೆ ನೌಕರಿ ಮಾಡಲು ಅವಕಾಶ ಕೊಡಲಿಲ್ಲ. ನೀವಿಂದು ಹೂ ಎಂದು ಹೇಳಿಬಿಟ್ರೆ ನಾನು ನೌಕರಿಗೆ ಹುಡುಕಾಟ ಆರಂಭಿಸ್ತೀನಿ. ಹಾಂ ಹಾಂ ಎಂದು ವಿನಯ ವ್ಯಂಗ್ಯವಾಗಿ ಹೇಳಿದ. ಈಗ ನಿನಗೆ ಯಾರು ತಾನೇ ನೌಕರಿ ಕೊಡ್ತಾರೆ? ನೀನು ಅಡುಗೆ ಕೆಲಸ ಮನೆ ಕೆಲಸ ನೋಡ್ಕೊಳ್ತಾ ಇರು. ಅನಿತಾಳ ಮೈಮನ ಹುರಿದಂತಾಯಿತು. ಆಕೆ ಓದಿನಲ್ಲೇನೂ ಕಡಿಮೆ ಇರಲಿಲ್ಲ, ಆದರೆ ನೌಕರಿ ಮಾತ್ರ ಮಾಡಿರಲಿಲ್ಲ. ಈಗ ಆಕೆ ಅದಕ್ಕೆ ಪ್ರಯತ್ನಿಸುವುದಾಗಿ ನಿರ್ಧಾರ ಮಾಡಿದ್ಲು. ಅವಳು ಇಡೀ ದಿನ ಆ ಕೆಲಸ ಈ ಕೆಲಸ ಅಂತ ಮಾಡ್ತಾನೇ ಇದ್ಲು. ವಿನಯ್ ಹಾಗೂ ಮಕ್ಕಳ ಬಗ್ಗೆ ಆಕೆ ಅದೆಷ್ಟು ಕಾಳಜಿ ವಹಿಸ್ತಾಳೆ. ಆದರೂ ತನ್ನ ಬಗ್ಗೆ ವಿನಯ್ಗೆ ಯಾವುದೇ ಮಹತ್ವ ಇಲ್ಲದೇ ಇರುವಾಗ ಆಕೆಗೆ ಬೇಜಾರು ಮೂಡುತ್ತಲಿತ್ತು. ಅನಿತಾಳ ಹೃದಯದಲ್ಲಿ ಎದ್ದ ಬಿರುಗಾಳಿ ಈಗ ಸುನಾಮಿಯ ರೂಪ ಪಡೆದುಕೊಂಡಿತ್ತು. ವಿನಯ್ ಎಂದಾದರೊಮ್ಮೆ ಗೊತ್ತಿದ್ದು ಗೊತ್ತಿಲ್ಲದೆಯೋ ಅವಳ ನಿರರ್ಥಕ ಕೆಲಸಕ್ಕೆ ಬಾರದವಳು ಎಂದು ಸಾಬೀತುಪಡಿಸುತ್ತಲೇ ಇರುತ್ತಿದ್ದ. ವಿನಯ್ ಸ್ನೇಹಿತರ ಹೆಂಡತಿಯರು ಕೆಲಸ ಮಾಡ್ತಿದ್ರು. ಆದರೆ ಅವರಿಗೆ ಮಕ್ಕಳಾದಾಗ ಚಿಕ್ಕ ಚಿಕ್ಕ ಮಕ್ಕಳನ್ನು ನಿರ್ವಹಣೆ ಮಾಡಲು ಏನೇನು ಕಷ್ಟ ಅನುಭವಿಸಿರಬೇಕು ಎಂಬುದನ್ನು ಯೋಚಿಸಲು ವಿನಯ್ ಬಿಲ್ಕುಲ್ ತಯಾರಿರಲಿಲ್ಲ. ಮಕ್ಕಳು ಶಾಲೆಗೆ ಹಾಗೂ ವಿನಯ್ ಆಫೀಸ್ಗೆ ಹೊರಟು ಹೋಗಿದ್ರು. ವಿನಯ್ ನಿನ್ನೆ ಹೇಳಿದ ಮಾತುಗಳನ್ನು ಬಹುಶಃ ಮರೆತು ಬಿಟ್ಟಿರಬಹುದು. ವಿನಯನ ವ್ಯಂಗ್ಯ ಮಾಡುವ ಸ್ವಭಾವ ಅವಳಿಗೆ ಬಹುಶಃ ಹೊಗ್ಗಿ ಹೋಗಿತ್ತು. ಅವಳು ಅದ್ಯಾವುದನ್ನು ತಲೆಗೆ ಹಚ್ಚಿಕೊಂಡಿರಲಿಲ್ಲ. ಆದರೆ ಈ ಸಲ ಹಾಡಿದ ಒಂದೊಂದು ಮಾತುಗಳು ಅವಳ ಮನಸ್ಸಿನಲ್ಲಿ ಬಿರುಗಾಳಿ ಎಬ್ಬಿಸಿದ್ದವು. ಅವಳ ಅಂತರಂಗದ ಬಿರುಗಾಳಿ ಶಾಂತವಾಗುವ ಲಕ್ಷಣಗಳೇ ಕಂಡು ಬರ್ತಿರಲಿಲ್ಲ. ತಾನು ಈ ಸಲ ವಿನಯ್ಗೆ ಅದನ್ನು ಮನವರಿಕೆ ಮಾಡಿಕೊಡಲೇಬೇಕು. ಆದರೆ ಆಕೆಗೆ ಉದ್ಯೋಗ ಮಾಡುವುದಕ್ಕಿಂತ ಮದುವೆ ಮಾಡಿಕೊಳ್ಳುವುದೇ ಉತ್ತಮವೆನಿಸಿತು. ಅವಳು ಆಗ ಕೆಲಸ ಮಾಡುತ್ತಿದ್ದದ್ದು ಮೈಸೂರಿನಲ್ಲಿ, ವಿನಯ್ ಕೆಲಸ ಮಾಡುತ್ತಿದ್ದದ್ದು ಬ್ಯಾಂಗ್ಳೂರಿನಲ್ಲಿ. ಮದುವೆ ಬಳಿಕ ಬ್ಯಾಂಗ್ಳೂರಿನಲ್ಲಿಯೇ ಕೆಲಸ ಹುಡುಕಿದರಾಯಿತು ಎಂದು ಆಕೆ ಯೋಚಿಸಿದ್ಲು. ಮದುವೆ ಬಳಿಕ ಕೆಲ ತಿಂಗಳುಗಳು ಖುಷಿ ಖುಷಿಯಿಂದಲೇ ಕಳೆದು ಹೋದವು. ಅವಳು ಇನ್ನೇನು ವಿನಯ್ ಮುಂದೆ ತನ್ನ ಉದ್ಯೋಗದ ಬಗ್ಗೆ ಪ್ರಸ್ತಾಪ ಮಾಡಲಿದ್ದಳು. ಅಷ್ಟರಲ್ಲೇ ಅವನಿಗೆ ಹೈದರಾಬಾದ್ಗೆ ವರ್ಗವಾಯಿತು. ಹೊಸ ಸ್ಥಳದಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳಲು ಆಕೆಗೆ ಹಲವು ತಿಂಗಳುಗಳೇ ಹಿಡಿದವು.
ವಿನಯನ ನೌಕರಿ ಬಹಳ ವ್ಯಸ್ತತೆಯಿಂದ ಕೂಡಿತ್ತು. ಅವನು ಆಕೆಯ ನೌಕರಿಯ ಬಗ್ಗೆ ಕಿಂಚಿತ್ತೂ ಕಾಳಜಿ ವಹಿಸಲಿಲ್ಲ. ಅಷ್ಟೊಂದು ಆತುರ ಏನಿದೆ ಎಂದು ಆತ ಒಮ್ಮೆ ಹೇಳಿ ಅವಳ ಬೇಡಿಕೆ ತಳ್ಳಿ ಹಾಕಿದ್ದ. ಅನಿತಾ ಈ ಬಗ್ಗೆ ಗಂಭೀರವಾಗಿ ಯೋಚಿಸಬೇಕು ಎನ್ನುತ್ತಿರುವಾಗಲೇ ಅವಳ ಒಡಲಲ್ಲಿ ಹೊಸ ಅತಿಥಿಯೊಬ್ಬನ ಆಗಮನದ ಸುಳಿವು ಸಿಕ್ಕಿತ್ತು. ಮಗ ಹುಟ್ಟಿದ. ಅದಾದ 3 ವರ್ಷಕ್ಕೆ ಮಗಳು ಹುಟ್ಟಿದ್ಲು. ಅವಳು ಇಬ್ಬರು ಮಕ್ಕಳ ಪಾಲನೆ ಪೋಷಣೆಯಲ್ಲಿ ಮಗ್ನಳಾದ್ಲು. ಅವಳ ಜೀವನದ ಆದ್ಯತೆಯೇ ಬದಲಾಗಿ ಬಿಟ್ಟಿತ್ತು. ಅವಳ ಜೀವನದ ದೃಷ್ಟಿ ವಿನಯ್ ಹಾಗೂ ಮಕ್ಕಳ ಮೇಲೆ ಕೇಂದ್ರೀಕೃತವಾಗಿತ್ತು. ತನ್ನ ಬಗ್ಗೆ ಯೋಚಿಸಲು ಅವಳಿಗೆ ಸಮಯವೇ ದೊರೆಯಲಿಲ್ಲ. ಹಾಗೂ ಅವಳು ಆ ಬಗ್ಗೆ ಯೋಚಿಸಲೂ ಇಲ್ಲ. ಮಕ್ಕಳು ಓದುವುದರಲ್ಲಿ ನಿಪುಣರಾಗಿದ್ದರು. ಗಂಡನ ನೌಕರಿಯು ಚೆನ್ನಾಗಿ ಸಾಗಿತ್ತು. ಅವನು ಬಹುರಾಷ್ಟ್ರೀಯ ಕಂಪನಿಯೊಂದರಲ್ಲಿ ದೊಡ್ಡ ಹುದ್ದೆಯಲ್ಲಿದ್ದ. ಒಟ್ಟಾರೆ ಹೇಳಬೇಕಂದ್ರೆ ಅವರ ಜೀವನ ಸರಿಯಾದ ದಿಸೆಯಲ್ಲಿ ಸಾಗುತ್ತಲಿತ್ತು. ಹಣ ಎಷ್ಟು ಬರುತ್ತೋ ಅಷ್ಟು ಖರ್ಚಾಗಿಯೇ ಹೋಗುತ್ತೆ. ಮಹಾನಗರಗಳಲ್ಲಂತೂ ಜೀವನದ ದುಸ್ತರ ಯಾವಾಗಲೂ ಹಣದ ಕೊರತೆ ಕಾಡುತ್ತಲೇ ಇರ್ತದೆ. ಈ ಕುರಿತಂತೆ ವಿನಯ್ ಅವಳಿಗೆ ಏನಾದರೂ ಹೇಳಿಬಿಡ್ತಿದ್ದ. ವಿನಯನ ಕಟು ವ್ಯಂಗ್ಯ ಮಾತುಗಳು ಅವಳ ಮನಸ್ಸನ್ನು ಘಾಸಿಗೊಳಿಸ್ತಿದ್ದವು. ತಾನು ನೌಕರಿ ಬಿಡದೇ ಇದ್ದಿದ್ರೆ ಎಷ್ಟು ಒಳ್ಳೆಯದಾಗಿರುತ್ತಿತ್ತು ಎಂದು ಆಕೆ ಯೋಚಿಸ್ತಿದ್ಲು. ಆದರೆ ಪರಿಸ್ಥಿತಿಗನುಗುಣವಾಗಿ ಏನಾಗಬೇಕಿತ್ತೋ ಅದೇ ಆಗುತ್ತಿತ್ತು. ಆದರೆ ನಿನ್ನೆ ವಿನಯ್ ಆಡಿದ ಒಂದೊಂದು ಮಾತುಗಳು ಆಕೆಗೆ ತೀವ್ರ ನೋವನ್ನುಂಟು ಮಾಡಿದವು. ವಿನಯನ ಸ್ನೇಹಿತರ ಹೆಂಡತಿಯರು ಒಳ್ಳೊಳ್ಳೆ ಹುದ್ದೆಯಲ್ಲಿದ್ದರು. ಅವನು ಬಹುಶಃ ಅದನ್ನೇ ನೋಡುತ್ತಿದ್ದ. ಎರಡೆರಡು ಸಂಬಳಗಳಿಂದ ಅವರ ಆರ್ಥಿಕ ಮಟ್ಟ ತನಗಿಂತ ಚೆನ್ನಾಗಿತ್ತು. ಆದರೆ ಅದಕ್ಕಾಗಿ ಅವರು ಏನೇನು ಕಳೆದುಕೊಳ್ಳಬೇಕಾಗುತ್ತದೆ ಎಂಬುದನ್ನು ಅವನು ಯೋಚಿಸಲು ಇಷ್ಟಪಡ್ತಿರಲಿಲ್ಲ. ಇಂಟರ್ನೆಟ್ನಲ್ಲಿ ನೌಕರಿಗಾಗಿ ಶೋಧ ಮಾಡಲೆಂದು ಆಕೆ ತನ್ನ CV ಸಿದ್ಧಪಡಿಸಲಾರಂಭಿಸಿದಳು. ವಿನಯ್ ತಾನು ಹೇಳಿದ್ದನ್ನು ಬಹುಶಃ ಮರೆತು ಬಿಟ್ಟಿದ್ದ ಎನಿಸುತ್ತೆ. ಅನಿತಾಳಿಗೆ ಎಚ್ಚರಿಕೆ ಕೊಟ್ಟು ಮರೆತು ಬಿಡುವುದು ಅವನ ಅಭ್ಯಾಸವೇ ಆಗಿ ಬಿಟ್ಟಿತ್ತು. ಇದರಿಂದ ಅನಿತಾಳ ಹೃದಯಕ್ಕೆ ಎಷ್ಟು ನೋವಾಗುತ್ತದೆ ಎಂಬುದನ್ನು ಅವನು ಯೋಚಿಸಲು ಹೋಗುತ್ತಿರಲಿಲ್ಲ. ಅವಳ ಮನಸ್ಸಿನಲ್ಲಿ ಎಂತಹ ದ್ವಂದ್ವ ನಡೆಯುತ್ತದೆ ಎಂದು ಅವನು ಕಲ್ಪನೆ ಕೂಡ ಮಾಡಿರಲಿಲ್ಲ. ಎಲ್ಲಿಂದಲಾದರೂ ಇಂಟರ್ವ್ಯೂಗೆ ಕರೆ ಬರಲೆಂದು ಆಕೆ ಬೇರೆ ಬೇರೆ ಕಡೆ ತನ್ನ ಬಯೋಡಾಟಾ ಕಳಿಸ್ತಲೇ ಇದ್ಲು. ಆದರೂ ಯಾವ ಕಡೆಯಿಂದಲೂ ಸರಿಯಾದ ಪ್ರತಿಕ್ರಿಯೆ ದೊರಕಲಿಲ್ಲ. ಒಂದೆರಡು ಕಡೆಯಿಂದ ಆಕೆಗೆ ಕರೆಗಳೇನೋ ಬಂದಿದ್ದವು. ಆದರೆ ಅಲ್ಲಿ ಸಂಬಳದ ಆಫರ್ ಚೆನ್ನಾಗಿರಲಿಲ್ಲ. ಅವಳು MBA ಮಾಡಿ ಸುಮಾರು ವರ್ಷಗಳೇ ಆಗಿದ್ದು. ಅವಳಿಗೆ ಉದ್ಯೋಗದ ಅನುಭವವೂ ಅಷ್ಟಾಗಿ ಇರಲಿಲ್ಲ. ಅವಳೀಗ ಏನಿದ್ದರೂ ಸೊನ್ನೆಯಿಂದಲೇ ಶುರು ಮಾಡಬೇಕಿತ್ತು. ಅದು ಬಹಳ ಕಷ್ಟಕರವಾಗಿತ್ತು. ಈ ಮಧ್ಯೆ ಒಂದು ದಿನ ವಿನಯ್ ಖುಷಿಯಿಂದ ಮೂಡ್ನಿಂದಲೇ ಮನೆಗೆ ಬಂದು ಹೇಳಿದ, ಒಂದು ಕಪ್ ಒಳ್ಳೆ ಚಹಾ ಮಾಡಿಕೊಡು, ನಾನೀಗ ಹೇಳುವ ಸುದ್ದಿ ಕೇಳಿ ನಿಂಗೆ ಭಾರಿ ಖುಷಿ ಆಗ್ತದೆ. ನನಗೆ ಖುಷಿಯಾಗುವ ಸುದ್ದಿಯಾ? ಅವಳು ತಟಸ್ಥ ಭಾವದಿಂದಲೇ ಕೇಳಿದ್ಲು. ಸಿದ್ಧಾರ್ಥ್ ಬಹಳಷ್ಟು ದಿನಗಳಿಂದ ಬೊಂಬೈಗೆ ಬರಬೇಕೆಂದು ಹೇಳ್ತಾನೇ ಇದ್ದ. ನಾವೀಚೆಗೆ ಎಲ್ಲೂ ಹೋಗಿಲ್ಲ. ನಾನು LTCಗೆ ಅರ್ಜಿ ಹಾಕಿದ್ದೆ, ಅದೀಗ ಮಂಜೂರಾಗಿದೆ. ನಾನು ಏರ್ ಟಿಕೆಟ್ ಬುಕ್ ಮಾಡಿಸೋಕೆ ಹೋಗ್ತೀನಿ. ನೀನು ಸ್ಕೂಲ್ಗೆ ಹೋಗಿ ಮಕ್ಕಳ ಲೀವ್ ಅಪ್ಲಿಕೇಶನ್ ಕೊಡು ಹಾಗೂ ಮುಂಬೈಗೆ ಹೋಗಲು ಸಿದ್ಧತೆ ಆರಂಭಿಸು. ನಿಜವಾಗ್ಲಾ? ಅನಿತಾಳಿಗೆ ನಂಬಿಕೆಯೇ ಬರಲಿಲ್ಲ. ಈಚೆಗೆ ಅವಳ ಮಾನಸಿಕ ಸ್ಥಿತಿ ಹೇಗಾಗಿ ಬಿಟ್ಟಿತ್ತೆಂದರೆ ಅವಳು ತನ್ನ ದಿನಚರಿಯಲ್ಲಿ ಅಷ್ಟಿಷ್ಟು ಬದಲಾವಣೆ ಬಯಸ್ತಿದ್ಲು. ಸಿದ್ಧಾರ್ಥ್ ವಿನಯನ ಸೋದರ ಮಾವನ ಮಗ. ಇಬ್ಬರಲ್ಲೂ ವಯಸ್ಸಿನ ಅಂತರ ಕೇವಲ 6 ತಿಂಗಳು ಮಾತ್ರ ಇತ್ತು.
ಇಬ್ಬರ ಪತ್ನಿಯರು ಕೂಡ ಸಮವಯಸ್ಕರು. ಹೀಗಾಗಿ ನಾಲ್ವರಲ್ಲೂ ಸಾಕಷ್ಟು ಅನ್ಯೋನ್ಯತೆ ಇತ್ತು. ಕಳೆದ ವರ್ಷವಷ್ಟೇ ಸಿದ್ಧಾರ್ಥ್ ಹಾಗೂ ರತ್ನ ವಿನಯ್ನ ಬ್ಯಾಂಗ್ಳೂರ್ ಮನೆಗೆ ಬಂದು ಅನೇಕ ದಿನ ಇದ್ದು ಖುಷಿಯಿಂದಲೇ ಬೊಂಬೈಗೆ ವಾಪಸ್ಸಾಗಿದ್ರು. ಅನಿತಾ ಅವರನ್ನು ಬಹಳ ಪ್ರೀತಿಯಿಂದಲೇ ನೋಡಿಕೊಂಡಿದ್ಲು. ಮುಂಬೈಗೆ ಹೋಗಲು ಅವಳ ಮನಸ್ಸು ಕಾತುರದಿಂದ ಕಾಯುತ್ತಿತ್ತು. ಇಷ್ಟೊಂದು ದಿನಗಳ ಅವಳ ಉದಾಸೀನ ಮನಸ್ಸು ಬದಲಾವಣೆ ಬಯಸುತ್ತಿತ್ತು. ಅವಳೆಲ್ಲರಿಗೂ ಗಿಫ್ಟ್ ಖರೀದಿಸಿದ್ಲು. ಆ ದಿನ ಹತ್ತಿರ ಬಂದೇ ಬಿಟ್ಟಿತ್ತು. ಬೊಂಬೈಗೆ ಹೊರಡುವ ವಿಮಾನದಲ್ಲಿ ಕುಳಿತಾಗ ಮಕ್ಕಳಿಗೆ ಹೇಳಲಾರದಷ್ಟು ಖುಷಿ. ಅನಿತಾಗೆ ಕೂಡ ಅದೇನೋ ಆನಂದ. ಬೊಂಬೈ ಏರ್ಪೋರ್ಟ್ನಲ್ಲಿ ಸಿದ್ಧಾರ್ಥ್, ರತ್ನ ಹಾಗೂ ಅವರ ಮಕ್ಕಳು ಇವರನ್ನು ಕರೆದುಕೊಂಡು ಹೋಗಲು ಬಂದಿದ್ರು. ಕಾರಿನಲ್ಲಿ ಕುಳಿತು ಎಲ್ಲರೂ ತಮ್ಮ ತಮ್ಮ ಮಾತುಗಳಲ್ಲಿ ಮಗ್ನರಾಗಿದ್ರು. ಕೆಲವು ದಿನಗಳಾದರೂ ನಾವು ಖುಷಿಯಿಂದ ಕಾಲ ಕಳೆಯುತ್ತೇವೆ ಎಂದು ಎಲ್ಲರಿಗೂ ಖುಷಿಯಾಗಿತ್ತು. ಮನೆ ತಲುಪಿದಾಗ ಅವರಿಗೆ ಅದ್ದೂರಿ ಸ್ವಾಗತ ದೊರೆಯಿತು. ಡೈನಿಂಗ್ ಟೇಬಲ್ ಮೇಲೆ ಎಲ್ಲರೂ ಕುಳಿತುಕೊಂಡಾಗ ವಿನಯ್ ಹೇಳಿದ, ಇಂದು ನಮಗೆ ಅತ್ತಿಗೆಯ ಕೈ ಅಡುಗೆ ತಿನ್ನುವ ಅದೃಷ್ಟ. ಏನೇನು ಮಾಡುವಿರಿ ಅತ್ತಿಗೆ? ವಿನಯನ ಮಾತು ಕೇಳಿ ರತ್ನ ಸ್ವಲ್ಪ ಸಂಕೋಚಗೊಂಡು ಹೇಳಿದ್ಲು, ಇಂದು ನಾನು ಏನೂ ಮಾಡಲು ಆಗಲಿಲ್ಲ. ರಜೆ ತೆಗೆದುಕೊಳ್ಳೋಣ ಎಂದು ಯೋಚಿಸಿದೆ, ಆದರೆ ತೆಗೆದುಕೊಳ್ಳಲು ಆಗಲಿಲ್ಲ. ಹೀಗಾಗಿ ಇಂದಿನ ಎಲ್ಲ ಫುಡ್ಗಳನ್ನು ಹೊರಗಿನಿಂದ ಆರ್ಡರ್ ಕೊಟ್ಟು ತರಿಸಿರುವೆ. ನಾಳೆ ನಾಡಿದ್ದು 2 ದಿನ ನನಗೆ ರಜೆ ಇದೆ. ಪರವಾಗಿಲ್ಲ ಅತ್ತಿಗೆ, ನಾಳೆಗಾಗಿ ನಾನು ನಿರೀಕ್ಷೆ ಮಾಡ್ತೇನೆ. ಊಟ ಮಾಡಿದ ಬಳಿಕ ಎಲ್ಲರೂ ಬಹಳ ಹೊತ್ತಿನ ತನಕ ಮಾತಿನಲ್ಲಿ ಮಗ್ನರಾಗಿದ್ರು. ಬಳಿಕ ಮಲಗಿಕೊಂಡ್ರು. ಮುಂದಿನ 2 ದಿನಗಳು ಸಿದ್ಧಾರ್ಥ್, ರತ್ನ ಹಾಗೂ ಮಕ್ಕಳಿಗೆ ರಜೆ ಇತ್ತು. ಹೀಗಾಗಿ ಆ 2 ದಿನಗಳು ಚೆನ್ನಾಗಿ ಕಳೆದವು. ಅವರು ಹೊರಗಡೆ ಸುತ್ತಾಡುವ ಪ್ರೋಗ್ರಾಂ ಹಾಕಿದ್ರು. ಹೀಗಾಗಿ ಅನಿತಾಗೆ ಬಹಳ ಖುಷಿಯಾಗಿತ್ತು. ಈ ಬದಲಾವಣೆ ತನಗೆ ಅಗತ್ಯವಿತ್ತು ಎಂದು ಆಕೆಗೆ ಅನಿಸಲಾರಂಭಿಸಿತು. ಬಹಳ ದಿನಗಳಿಂದ ಏಕಾಂಗಿತನ ಜೀವನ ಆಕೆಗೆ ಬೇಸರ ತರಿಸಿತ್ತು. ರತ್ನ ಮನೆಯಲ್ಲಿ ಫುಲ್ ಟೈಮ್ಗಾಗಿ ಕೆಲಸದವಳನ್ನು ನೇಮಿಸಿದ್ಲು. ಅವಳು ಮುಂಜಾನೆ 6 ಗಂಟೆಗೆ ಬಂದು ರಾತ್ರಿ 8 ಗಂಟೆ ಹೊತ್ತಿಗೆ ಮನೆಗೆಲಸ ಅಡುಗೆ ಮುಗಿಸಿ ಹೊರಟು ಬಿಡುತ್ತಿದ್ಲು. ಹೀಗಾಗಿ ಆಕೆಗೆ ಮನೆಯ ಕೆಲಸ ಮಾಡುವ ಉತ್ಸಾಹವಾಗಲಿ ಅಭ್ಯಾಸವಾಗಲಿ ಇರಲಿಲ್ಲ. ಆದರೆ ಅನಿತಳ ಉಪಚಾರದಿಂದ ಆಕೆ ಅದೆಷ್ಟು ಪ್ರಭಾವಿತಳಾಗಿದ್ದಾಳೆಂದರೆ ತಾನು ಹೇಗಾದರೂ ಮಾಡಿ ಅವರಿಗೆ ಒಳ್ಳೆಯ ಉಪಚಾರ ಮಾಡಬೇಕೆಂದು ಪ್ರಯತ್ನಶೀಲಳಾಗಿದ್ಲು. ಹೀಗೆ ಶನಿವಾರ ಭಾನುವಾರ ಕಳೆದು ಹೋದವು. ಸೋಮವಾರ ರತ್ನ ಆಫೀಸ್ಗೆ ಹೋಗಬೇಕಾಗಿತ್ತು. ಆಕೆ ಬಹುರಾಷ್ಟ್ರೀಯ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಿದ್ಲು. ಆಕೆ 8 ಗಂಟೆಗೆ ಮನೆಯಿಂದ ಹೊರಡ್ತಿದ್ಲು. ಸಿದ್ಧಾರ್ಥನಿಗೆ ಆಫೀಸ್ ಹತ್ತಿರವೇ ಇತ್ತು. ಹೀಗಾಗಿ ಅವನು ಮನೆಯಿಂದ ತಡವಾಗಿ ಹೊರಡುತ್ತಿದ್ದ. ಅನಿತಾ ಎದ್ದಾಗ 8:30 ಆಗಿತ್ತು. ಆಕೆ ಹೊರಗೆ ಬಂದಾಗ ಸಿದ್ಧಾರ್ಥ ಆಫೀಸ್ಗೆ ಹೋಗಲು ತಯಾರಾಗಿ ನಿಂತಿದ್ದ. ನನಗೆ ಏಳಲು ಬಹುಶಃ ತಡವಾಯಿತೇನೋ, ನೀವು ಹೊರಡಲು ಸಿದ್ಧರಾಗಿದ್ದೀರಿ. ಹೌದು, ನಾನಿನ್ನೇನೋ ಹೊರಟೆ. ನೀವು ಹೇಳುವುದನ್ನೇ ಕಾಯುತ್ತಿದ್ದೆ. ವಿನಯ್ ಇನ್ನೂ ಮಲಗಿರಬೇಕಲ್ವಾ? ಹೌದು, ರತ್ನ ಎಲ್ಲಿ? ಆಕೆ ಆಗಲೇ ಆಫೀಸ್ಗೆ ಹೊರಟಳು. ಹೌದಾ? ಅನಿತಾ ತನ್ನ ಕೈಗಡಿಯಾರದ ಕಡೆ ನೋಡಿಕೊಂಡಳು. ಹೌದು, ಆಕೆ ದಿನಾಲು 8 ಗಂಟೆಗೆ ಹೊರಡ್ತಾಳೆ. ಅಂದಹಾಗೆ ನಾನು ಹೊರಡ್ತೀನಿ. ಮನೆಗೆಲಸದವಳು ನಿಮ್ಮ ತಿಂಡಿ, ಕಾಫಿ, ಊಟದ ವ್ಯವಸ್ಥೆಯನ್ನೆಲ್ಲ ಮಾಡ್ತಾಳೆ. ನಿಮಗೆ ಏನು ಬೇಕೋ ಅದನ್ನು ಅವಳಿಗೆ ಹೇಳಿ ಮಾಡಿಸಿಕೊಳ್ಳಿ ಎಂದು ಹೇಳಿ ಸಿದ್ಧಾರ್ಥ್ ಗಡಿಬಿಡಿಯಿಂದ ಹೊರಟು ಹೋದ. ಅಷ್ಟರಲ್ಲಿ ವಿನಯ್ ಕೂಡ ಎದ್ದು ಬಂದ. ಗಂಡ ಹೆಂಡತಿ ಇಬ್ಬರು ಪರಸ್ಪರ ಮುಖ ನೋಡಿಕೊಂಡು ಸಿದ್ಧಾರ್ಥನ ಮಕ್ಕಳು ಕೂಡ ಶಾಲೆಗೆ ಹೊರಟು ಹೋಗಿದ್ರು. ಈಗ ತಮ್ಮ ಕುಟುಂಬದವರಷ್ಟೇ ಏನು ಮಾಡಬೇಕು? ಅಷ್ಟರಲ್ಲಿ ಮನೆಗೆಲಸದವಳು ಅವರಿಗೆ ಟೀ ಕಪ್ ನೀಡಿದ್ಲು.
ಇಬ್ಬರು ಮೌನವಾಗಿ ಟೀ ಹೀರತೊಡಗಿದರು. ರತ್ನ ಉನ್ನತ ಹುದ್ದೆಯಲ್ಲಿದ್ಲು. ಇಬ್ಬರು ಉದ್ಯೋಗದಲ್ಲಿರುವುದರಿಂದ ಅವರ ಜೀವನ ಮಟ್ಟ ಚೆನ್ನಾಗೇ ಇತ್ತು. ಖರ್ಚು ಮಾಡುವಾಗ ಯಾರೊಬ್ಬರು ಯೋಚನೆ ಮಾಡ್ತಲೇ ಇರಲಿಲ್ಲ. ಮನೆಯಲ್ಲಿ ಅತ್ಯಾಧುನಿಕ ಹಾಗೂ ದುಬಾರಿ ಸಾಮಾನುಗಳಿದ್ದವು. ಇಬ್ಬರು ಕೆಲಸ ಮಾಡುವುದರಿಂದ ತಾವು ಸಹ ಮನೆಯಲ್ಲಿ ಯಾವುದಾದರ ಬಗೆಗೂ ಯೋಚಿಸಬೇಕಾದ ಸಂದರ್ಭ ಬರುತ್ತಿರಲಿಲ್ಲ ಎಂದು ವಿನಯ್ ಮತ್ತು ಅನಿತಾ ಯೋಚಿಸತೊಡಗಿದರು. ಇಷ್ಟೊಂದು ಲೆಕ್ಕಪತ್ರ ಇಡಬೇಕಾದ ಅವಶ್ಯಕತೆಯೂ ಇರ್ತಿರಲಿಲ್ಲ ಎಂದುಕೊಂಡರು. ಅಷ್ಟರಲ್ಲಿ ಮಕ್ಕಳು ಎದ್ದು ಬಂದರು. ಕೆಲಸದವಳಿಗೆ ತಿಂಡಿ ಮಾಡಲು ಹೇಳಿ ಅವರು ಸ್ನಾನಕ್ಕೆ ಹೋದರು. ತಿಂಡಿ ತಿಂದು ಅವರೆಲ್ಲ ಹೊರಗಡೆ ಸುತ್ತಾಡಲು ಹೊರಟರು. 4 ಗಂಟೆ ತನಕ ಅಲ್ಲಿ ಇಲ್ಲಿ ಸುತ್ತಾಡಿ ಮನೆಗೆ ಬಂದರು. ತಾವಷ್ಟೇ ಸುತ್ತಾಡುವುದು ಅವರಿಗೆ ಬೇಸರ ತರಿಸಿತು. ಅಷ್ಟರಲ್ಲಿ ಸಿದ್ಧಾರ್ಥನ ಮಕ್ಕಳು ಮನೆಗೆ ಬಂದಿದ್ರು. ಆ ಮಕ್ಕಳನ್ನು ನೋಡಿ ವಿನಯ್ ಮಕ್ಕಳಿಗೆ ಖುಷಿಯಾಯಿತು. 4 ಮಕ್ಕಳ ಆಟದಿಂದ ಮನೆಯಲ್ಲಿ ಖುಷಿ ಹಳೆ ಚಿಮ್ಮಿತ್ತು. ರಾತ್ರಿ 8 ಗಂಟೆಗೆ ರತ್ನ ಹಾಗೂ 9 ಗಂಟೆಗೆ ಸಿದ್ಧಾರ್ಥ್ ಮನೆಗೆ ಬಂದರು. ಇಬ್ಬರು ಸಿಕ್ಕಾಪಟ್ಟೆ ದಣಿದಿದ್ರು. ಮನೆ ಕೆಲಸದವಳು ಅಡುಗೆ ಮಾಡಿಟ್ಟು ಹೋಗಿದ್ಲು. ಅನಿತಾ ಹಾಗೂ ವಿನಯ್ ಯೋಚನೆಯಲ್ಲಿ ತೊಡಗಿದ್ರು. ಸಿದ್ಧಾರ್ಥ್ ಮತ್ತು ರತ್ನ ರಾತ್ರಿ 9 ಗಂಟೆಯ ಹೊತ್ತಿಗೆ ಬರುತ್ತಾರೆ. ಮಕ್ಕಳು ಮಧ್ಯಾಹ್ನವೇ ಬಂದು ಬಿಟ್ಟಿರುತ್ತಾರೆ. ಅವರು 5-6 ಗಂಟೆ ಸಮಯ ಹೇಗೆ ಕಳೆಯುತ್ತಿರಬಹುದು? ಹಿಂದೇನು ಅವರು ತಮ್ಮ ಮಕ್ಕಳೊಂದಿಗೆ ಖುಷಿಯಿಂದ ಆಟದಲ್ಲಿ ಮಗ್ನರಾಗಿದ್ದರು. ಉಳಿದ ದಿನಗಳ ಅವರ ದಿನಚರಿ ಹೇಗಿರಬಹುದು? ಟ್ಯೂಷನ್ ಮಾಸ್ಟರ್ ಬಂದು 1 ಗಂಟೆ ಕಲಿಸಿ ಹೊರಟು ಹೋದರೆ ಅವರೆಷ್ಟು ಕಲಿಸಿದರು, ಇವರೆಷ್ಟು ಕಲಿತರು ಎಂಬುದನ್ನು ಅವರೇ ಕಂಡುಕೊಳ್ಬೇಕು. ಮಕ್ಕಳು ಕೂಡ ಇನ್ನೂ ಅಷ್ಟೊಂದು ದೊಡ್ಡವರಾಗಿಲ್ಲ. ಸ್ವಲ್ಪ ಹೊತ್ತಿನ ಬಳಿಕ ರತ್ನ ಹಾಗೂ ಸಿದ್ಧಾರ್ಥ್ ಬಟ್ಟೆ ಬದಲಾಯಿಸಿ ಫ್ರೆಶ್ ಆಗಿ ಬಂದರು. ಡೈನಿಂಗ್ ಟೇಬಲ್ ಮೇಲೆ ಊಟಕ್ಕೆ ಕೂತಾಗ ಕೆಲಸದವಳು ತಯಾರಿಸಿಟ್ಟು ಹೋದ ತೆಳ್ಳನೆಯ ನೀರಿನಂತಹ ಸಾಂಬಾರು, ರುಚಿ ಇಲ್ಲದ ಆಲೂ ಪಲ್ಯ ಕಂಡು ಬಂದವು. ಆಗ ಅವಳಿಗೆ ತನ್ನ ಮನೆಯ ಡೈನಿಂಗ್ ಟೇಬಲ್ ಕಣ್ಮುಂದೆ ಬಂದಿತ್ತು. ತಮ್ಮ ಮನೆಯಲ್ಲಿ ದುಡಿಯುವವರು ಒಬ್ಬರೇ. ಮನೆಯಲ್ಲಿ ಅಷ್ಟೊಂದು ದುಬಾರಿ ಸಾಮಾನುಗಳು ಇಲ್ಲ. ಆದರೆ ಟೇಬಲ್ ಮೇಲೆ ಎಷ್ಟೊಂದು ಆಹಾರ ವಸ್ತುಗಳು ಇರುತ್ತವೆ. ಚಟ್ನಿ, ಮೊಸರು ಬಜ್ಜಿ ಇಲ್ಲದೆ ವಿನಯ್ ಹಾಗೂ ಮಕ್ಕಳು ಊಟ ಮಾಡುತ್ತಲೇ ಇರಲಿಲ್ಲ. ಏನಾದರೊಂದು ಸಿಹಿ ಕೂಡ ಇರ್ತಿತ್ತು. ಅತಿಥಿಗಳು ಬಂದರಂತೂ ಅನಿತಾ ಸಾಕಷ್ಟು ಬೆವರು ಹರಿಸ್ತಿದ್ಲು. ಮಕ್ಕಳು ಊಟದ ತಟ್ಟೆ ನೋಡಿ ಅಮ್ಮನ ಮುಖ ನೋಡತೊಡಗಿದವು. ಆದರೆ ರತ್ನಾಳ ಮಕ್ಕಳಿಗೆ ಕೆಲಸದವಳು ಮಾಡಿಟ್ಟಿದ್ದ ಅಡುಗೆ ತಿನ್ನುವುದು ಅಭ್ಯಾಸವಾಗಿ ಬಿಟ್ಟಿತ್ತು. ಹೀಗಾಗಿ ಅವರು ತಿನ್ನತೊಡಗಿದರು. ಆಗ ರತ್ನ ಎದ್ದು, ಮೊಸರು ಬಜ್ಜಿ ಮಾಡ್ತೀನಿ, ಫ್ರಿಜ್ಜಿನಲ್ಲಿ ಮೊಸರು ಎಲ್ಲಿ ಎಂದಳು. ಅತಿಥಿಗಳಿಗೆ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದ ಪದಾರ್ಥಗಳನ್ನು ನೋಡಿ ಅವರಿಗೆ ಸಂಕೋಚವಾಗುತ್ತಲಿತ್ತು. ಕೂತ್ಕೋ ರತ್ನ, ಎಲ್ಲವೂ ಸರಿಯಾಗಿದೆ, ಆಮೇಲೆ ಮೊಸರಿಗೆ ಸಕ್ಕರೆ ಹಾಕಿಕೊಂಡು ತಿನ್ನೋಣ, ಅನಿತಾ ರತ್ನಾಳ ಕೈ ಹಿಡಿದು ಕೂರಿಸ್ತಾ ಹೇಳಿದ್ಲು. ನಾನು ತೆಗೆದುಕೊಂಡು ಬರ್ತೀನಿ ಎಂದು ಹೇಳಿ ಫ್ರಿಜ್ನಿಂದ ಮೊಸರು ತೆಗೆದುಕೊಂಡು ಬಂದಳು. ಎಲ್ಲರೂ ಕುಳಿತು ತಿನ್ನತೊಡಗಿದರು. ಸಿದ್ಧಾರ್ಥ ಹಾಗೂ ರತ್ನ ಸಾಕಷ್ಟು ದಣಿದಿದ್ದರಿಂದ ಅಷ್ಟಿಷ್ಟು ಔಪಚಾರಿಕ ಮಾತುಗಳನ್ನು ಆಡಿ ಮಲಗಲು ಹೊರಟರು. ಮಕ್ಕಳು ಬೆಳಿಗ್ಗೆ ಬೇಗನೆ ಹೊರಡಬೇಕಾದುದರಿಂದ ಅವರು ತಮ್ಮ ರೂಮಿಗೆ ಹೋದರು. ಈಗ ಪುನಃ ವಿನಯ್, ಅನಿತಾ ಹಾಗೂ ಮಕ್ಕಳು ಹಾಲ್ನಲ್ಲಿ ಏಕಾಂಗಿಯಾದರು. ವಿನಯ್ ಹಾಗೂ ಅನಿತರ ಮನಸ್ಸಿನಲ್ಲಿ ಪರಸ್ಪರ ವಿರೋಧ ವಿಚಾರಗಳು ಪುಂಖಾನುಪುಂಖವಾಗಿ ಬರತೊಡಗಿದವು. ಇಬ್ಬರು ಹಣವನ್ನಂತೂ ಗಳಿಸುತ್ತಿದ್ದಾರೆ, ಆದರೆ ಜೀವನದಿಂದ ಏನು ತಾನೇ ಪಡೆದುಕೊಳ್ಳುತ್ತಿದ್ದಾರೆ? ಜೀವನಕ್ಕೆ ಏನು ತಾನೇ ಕೊಡುತ್ತಿದ್ದಾರೆ?
ಜೀವನ ದಿನದಿಂದ ದಿನಕ್ಕೆ ಕೈಯಲ್ಲಿನ ಮರಳಿನ ಹಾಗೆ ಜಾರಿ ಹೋಗ್ತಾ ಇರುತ್ತೆ. ಆಗ ಅವರಿಗೆ ಹಳೆಯ ದಿನಗಳನ್ನು ನೆನಪಿಸಿಕೊಳ್ಳದ ಹೊರತು ಬೇರೇನೂ ದಾರಿ ಉಳಿದಿರುವುದಿಲ್ಲ. ಎಲ್ಲರದು ದಿನವೂ ಅದೇ ರೂಟೀನ್ ಆಗಿತ್ತು. ಮಧ್ಯಾಹ್ನದ ಹೊತ್ತು ವಿನಯ್ ಮತ್ತು ಅನಿತಾ ಮಕ್ಕಳೊಂದಿಗೆ ಅಲ್ಲಿ ಇಲ್ಲಿ ಸುತ್ತಾಡಿ ಬರುತ್ತಿದ್ರು. ರಾತ್ರಿ ದಣಿದು ಬಂದ ಸಿದ್ಧಾರ್ಥ್ ಹಾಗೂ ರತ್ನ ಮಕ್ಕಳೊಂದಿಗೆ ಸರಿಯಾಗಿ ಮಾತನಾಡಲು ಕೂಡ ಆಗುತ್ತಿರಲಿಲ್ಲ. ಈಗಷ್ಟೇ ಅವರಿಬ್ಬರು ಸಿದ್ಧಾರ್ಥ್ ಹಾಗೂ ರತ್ನರ ಜೀವನವನ್ನು ಹತ್ತಿರದಿಂದ ನೋಡುತ್ತಿದ್ದರು. ರಾತ್ರಿ ಹೊತ್ತಿನಲ್ಲಿ ಮಾತ್ರ ಅವರಿಬ್ಬರಿಗೆ ಪರಸ್ಪರ ಮಾತುಕತೆ ನಡೆಸಲು ಅವಕಾಶ ಸಿಗುತ್ತಿತ್ತು. ಮನೆಯ ಚಿಕ್ಕ ಪುಟ್ಟ ಜವಾಬ್ದಾರಿಗಳ ನಿಭಾಯಿಸುವ ಕುರಿತಂತೆ ಅಷ್ಟೇ ಏಕೆ, ಮಕ್ಕಳ ಫೀಸ್ ಕಟ್ಟುವ ಕುರಿತು, ಅವರ ಶಾಲೆಯ ಮೀಟಿಂಗ್ ಅಟೆಂಡ್ ಆಗುವುದರಿಂದ ಹಿಡಿದು ಅವರ ವಿದ್ಯಾಭ್ಯಾಸದ ಕುರಿತಂತೆ ಇಬ್ಬರಲ್ಲೂ ಮಾತಿನ ಚಕಮಕಿ ನಡೆಯುತ್ತಿತ್ತು. ರತ್ನ ಯಾವುದೇ ಬಾಬತ್ತಿನಲ್ಲೂ ಹೊಂದಾಣಿಕೆ ಮಾಡಿಕೊಳ್ಳಲು ಇಷ್ಟಪಡ್ತಿಲ್ಲ ಎಂಬುದು ವಿನಯ್ಗೆ ಗೊತ್ತಾಗುತ್ತಿತ್ತು. ಮಾತನಾಡುವುದಾದರೂ ಹೇಗೆ ಸಾಧ್ಯ? ಆಕೆ ಸಿದ್ಧಾರ್ಥನಷ್ಟೇ ಬ್ಯುಸಿಯಾಗಿದ್ಲು. ದೊಡ್ಡ ಹುದ್ದೆ, ದೊಡ್ಡ ಸಂಬಳ, ಆಫೀಸ್ನ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿದ್ದಳು. ಅನಿತಾ ತನ್ನೊಂದಿಗೆ ಎಷ್ಟೊಂದು ಹೊಂದಾಣಿಕೆ ಮಾಡಿಕೊಳ್ಳುತ್ತಾಳೆ, ಮನೆ ಹಾಗೂ ಮಕ್ಕಳ ಎಷ್ಟೊಂದು ಜವಾಬ್ದಾರಿಯನ್ನು ನಿಭಾಯಿಸ್ತಾಳೆ. ಆ ಕಾರಣದಿಂದ ತಾನು ನೌಕರಿಯ ಬಗ್ಗೆ ಸಾಕಷ್ಟು ಗಮನ ಕೊಡಲು ಸಾಧ್ಯವಾಗುತ್ತಿತ್ತು. ತಮ್ಮ ಕುಟುಂಬಕ್ಕೆ ಬರುವ ಸಂಬಳ ಸಿದ್ಧಾರ್ಥ ಹಾಗೂ ರತ್ನಾರ ಸಂಬಳಕ್ಕೆ ಹೋಲಿಸಿದರೆ ಅರ್ಧದಷ್ಟು ಮಾತ್ರ ಇರಬಹುದು. ಆದರೆ ಮನೆಯಲ್ಲಿ ಸುಖ ಶಾಂತಿ ಇದೆ, ಅಷ್ಟೊಂದು ಉದಾಸೀನತೆ ಇಲ್ಲವೇ ಇಲ್ಲ. 5 ದಿನಗಳಲ್ಲಿ ಸಿದ್ಧಾರ್ಥನ ಮನೆಯಲ್ಲಿ ಅವರಿಗೆ ಉಸಿರುಗಟ್ಟಿದಂತಾಯಿತು. ಇದೇ ರೀತಿ ಅವರ ರಜೆಗಳು 7 ದಿನಗಳು ಹಾಗೆಯೇ ಮುಗಿದು ಹೋದವು. ಇನ್ನು 2-3 ದಿನಗಳು ಮಾತ್ರ ಉಳಿದಿದ್ದವು. ಅವರೆಲ್ಲ ಕಾರ್ಯಕ್ರಮಗಳು ಹಾಗೆಯೇ ಪೆಂಡಿಂಗ್ ಇದ್ದವು. ಅವರು ಸಿದ್ಧಾರ್ಥನ ಮನೆಗೆ ಏನೋ ಅಂದುಕೊಂಡು ಬಂದಿದ್ದರು, ಆದರೆ ಏನೋ ಆಗಿ ಬಿಟ್ಟಿತ್ತು. ಈಗ ಅವರಿಗೆ ಅಲ್ಲಿರಲು ಮನಸ್ಸೇ ಉಳಿದಿರಲಿಲ್ಲ. ವಿನಯ್ಗೆ ಸಿದ್ಧಾರ್ಥ್ ಹಾಗೂ ರತ್ನ ತಮ್ಮ ಮನೆಗೆ ಬಂದಾಗಿನ ನೆನಪುಗಳು ಬರಲಾರಂಭಿಸಿದವು. ಅವರು ಬರುವ ಮುನ್ನ ಅನಿತಾ ಮನೆ ಕೆಲಸಗಳನ್ನು ಹೇಗೆ ಮುಗಿಸಿಬಿಡುತ್ತಿದ್ಲು, ಮಕ್ಕಳ ಓದಿಗೆ ನೆರವಾಗ್ತಿದ್ಲು, ಅಡುಗೆಯನ್ನು ಎಷ್ಟು ಅಚ್ಚುಕಟ್ಟಾಗಿ ಮಾಡ್ತಿದ್ಲು. ತಾನು ಕೂಡ ಮನೆಗೆ ಬೇಗ ಬಂದು ಬಿಡ್ತಿದ್ದೆ. ನಂತರ ಎಲ್ಲರೂ ಸೇರಿ ಒಂದಿಲ್ಲೊಂದು ಕಡೆ ಸುತ್ತಾಡಲು ಹೋಗುತ್ತಿದ್ದೆವು. ಅವರಿಗಾಗಿ ತಾನು ಕೆಲವು ದಿನ ರಜೆ ಕೂಡ ಹಾಕಿದ್ದೆ. ಅನಿತಾಳಂತೂ ಅವರಿಬ್ಬರ ಆತಿಥ್ಯದಲ್ಲಿ ಏನೋ ಕೊರತೆಯಾಗದಂತೆ ಸತತ ನಿಗಾ ವಹಿಸ್ತಿದ್ಲು. ಸಿದ್ಧಾರ್ಥನ ಮನೆ ಹಣಕಾಸಿನ ಬಾಬತ್ತಿನಲ್ಲಿ ಶ್ರೀಮಂತವಾಗಿರ್ಬೋದು, ಆದರೆ ತನ್ನ ಮನೆಯೇ ಅವನಿಗೆ ನಿಜವಾದ ಮನೆ ಎಂಬಂತೆ ಅನಿಸತೊಡಗಿತು. ಇಂಥ ಹತ್ತು ಹಲವು ವಿಚಾರಗಳು ಅವನ ಮನಸ್ಸಿನಲ್ಲಿ ಬಂದು ಹೋಗುತ್ತಲಿದ್ದವು. ತಾನು ಅನಿತಾಳ ಜೊತೆ ಒಮ್ಮೆಮ್ಮೆ ಎಷ್ಟು ಕೆಟ್ಟದಾಗಿ ನಡೆದುಕೊಳ್ಳುತ್ತಿದ್ದೆ ಎಂದು ನೆನಪಾಗಿ ಅವನಿಗೆ ಅಪರಾಧಿ ಪ್ರಜ್ಞೆ ಕಾಡತೊಡಗಿತು. ತನ್ನ ವರ್ತನೆ ಅವಳಿಗೆ ಎಷ್ಟು ನೋವು ತರ್ತಿರ್ಬೋದು ಎಂದು ಯೋಚಿಸಿ ತನ್ನ ಬಗ್ಗೆಯೇ ಹೇಸಿಗೆ ಎನಿಸತೊಡಗಿತು. ಇನ್ನೆರಡು ದಿನ ಅವರ ಮನೆಯಲ್ಲಿದ್ದು ಹೊರಟು ಬಿಟ್ಟಿದ್ದರಾಯಿತು ಎಂದು ವಿನಯ್ ನಿರ್ಧರಿಸಿದ. ಮರುದಿನ ಅವರ ಫ್ಲೈಟ್ ಇತ್ತು. ಈ ಮಧ್ಯೆ ಒಂದು ದುರ್ಘಟನೆ ನಡೆಯಿತು. ಸಿದ್ಧಾರ್ಥನ ಮಗಳು ಸುನೀತಾ ಸ್ಕೂಲ್ ವ್ಯಾನ್ನಿಂದ ಮನೆಗೆ ಬರುತ್ತಿದ್ಲು. ದಾರಿಯಲ್ಲಿ ಒಂದು ಮಗು ಕೆಳಗೆ ಇಳಿಯಿತು. ಸುನೀತಾ ಬಾಗಿಲಿನ ಹತ್ತಿರವೇ ನಿಂತಿದ್ಲು. ಡ್ರೈವರ್ ಗಮನಿಸದೇ ಹಾಗೆಯೇ ಓಡಿಸಿದ್ದರಿಂದ ಸುನೀತಾ ಕೆಳಗಡೆ ಬಿದ್ದು ಬಿಟ್ಟಳು. ಮಕ್ಕಳೆಲ್ಲ ಕೂಗಿಕೊಂಡಿದ್ದರಿಂದ ಡ್ರೈವರ್ ಗಾಡಿ ನಿಲ್ಲಿಸಿದ. ಅವಳನ್ನು ಎತ್ತಿಕೊಂಡು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಯಿತು. ಅವಳ ಕಾಲಿಗೆ ಫ್ರ್ಯಾಕ್ಚರ್ ಆಗಿತ್ತು. ನೆಲಕ್ಕೆ ಉಜ್ಜಿದ್ದರಿಂದ ಅಲ್ಲಲ್ಲಿ ಗಾಯಗಳು ಕೂಡ ಆಗಿದ್ದವು. ವ್ಯಾನ್ನ ಡ್ರೈವರ್ ಮೊದಲು ಸಿದ್ಧಾರ್ಥ್ಗೆ ಫೋನ್ ಮಾಡಿದ. ಅವನು ಮೀಟಿಂಗ್ನಲ್ಲಿ ಇದ್ದುದರಿಂದ ಫೋನ್ ಸ್ವಿಚ್ ಆಫ್ ಆಗಿತ್ತು. ನಂತರ ರತ್ನಾಳ ಮೊಬೈಲ್ಗೆ ಫೋನ್ ಮಾಡಿದ. ಆಕೆಯೂ ಫೋನ್ ರಿಸೀವ್ ಮಾಡಲಿಲ್ಲ. ನಂತರ ಮನೆಯ ನಂಬರ್ಗೆ ಕಾಲ್ ಮಾಡಿದಾಗ ವಿನಯ್ ಫೋನ್ ಎತ್ತಿದ.
ಡ್ರೈವರ್ ಹೇಳಿದ್ದನ್ನು ಕೇಳಿ ಅವನಿಗೆ ಆತಂಕವಾಯಿತು. ನಾನೀಗ ಹೊರಟೆ ಎಂದು ಅವನು ಫೋನ್ ಇಟ್ಟ. ಅನಿತಾ ಕೂಡ ಅವನ ಮಾತುಗಳನ್ನು ಕೇಳಿ ಗಾಬರಿಗೊಂಡಳು. ರತ್ನ ಹಾಗೂ ಸಿದ್ಧಾರ್ಥ್ಗೆ ಫೋನ್ ಮಾಡಿದರೆ ಅವರ ಸಂಪರ್ಕಕ್ಕೆ ಸಿಗಲೇ ಇಲ್ಲ. ತಕ್ಷಣ ವಿನಯ್ ಹಾಗೂ ಅನಿತಾ ಒಂದು ಟ್ಯಾಕ್ಸಿ ಮಾಡಿಕೊಂಡು ಆಸ್ಪತ್ರೆಗೆ ಹೋದರು. ಅಲ್ಲಿ ಸುನಿತಾಳ ಚಿಕಿತ್ಸೆ ನಡೆಯುತ್ತಿತ್ತು. ಇವರನ್ನು ನೋಡಿ ಸುನೀತಾ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಡ್ರೈವರ್ಗೆ ಒಂದು ಏಟು ಕೊಟ್ಟು ಬಿಡಬೇಕು ಎನ್ನುವಷ್ಟು ವಿನಯ್ಗೆ ಕೋಪ ಬಂದು ಬಿಟ್ಟಿತ್ತು. ಆದರೆ ಇದು ಸರಿಯಾದ ಸಮಯವಲ್ಲವೆಂದು ಅವನಿಗೆ ಅನಿಸಿತ್ತು. ಅವನು ಸುನಿತಾಳ ತಲೆಸವರಿ ಕಣ್ಣೀರು ಒರೆಸಿ, ಏನೂ ಆಗೋಲ್ಲ, ಅಳ್ಬೇಡ ಎಂದು ಧೈರ್ಯ ಹೇಳಿದ. ಗಾಯಗಳಿಗೆ ಬ್ಯಾಂಡೇಜ್ ಹಾಕಲಾಗಿತ್ತು. ಕಾಲಿಗೆ ಪ್ಲಾಸ್ಟರ್ ಹಾಕಲಾಯಿತು. ಇದೆಲ್ಲದಕ್ಕೂ ಸಾಕಷ್ಟು ಸಮಯ ತಗುಲಿತು. ಈ ಮಧ್ಯೆ ಮಿಸ್ಡ್ ಕಾಲ್ಗಳನ್ನು ನೋಡಿ ರತ್ನ ಡ್ರೈವರ್ಗೆ ಫೋನ್ ಮಾಡಿದ್ಲು. ವಿಷಯ ತಿಳಿದು ಗಾಬರಿಕೊಂಡ ತಕ್ಷಣವೇ ಆಸ್ಪತ್ರೆಗೆ ತಲುಪಿಸಿದಳು. ಸುನಿತಾಳ ಸ್ಥಿತಿ ನೋಡಿ ಆಕೆಗೆ ಅಳು ಬಂದು ಬಿಟ್ಟಿತ್ತು. ವಿನಯ್ ಹಾಗೂ ಅನಿತಾ ಆಕೆಯನ್ನು ಸಮಾಧಾನ ಪಡಿಸಿದರಲ್ಲದೆ ಸುನಿತಾಳೊಂದಿಗೆ ಮನೆಗೂ ಕರೆತಂದರು. ಅತ್ತ ಸಿದ್ಧಾರ್ಥನಿಗೂ ಮೀಟಿಂಗ್ ಮುಗಿದಿತ್ತು. ಅವನ ಮೊಬೈಲ್ ಫೋನ್ ಆನ್ ಆಯಿತು. ವಿನಯ್ ನಡೆದುದನ್ನೆಲ್ಲ ವಿವರಿಸಿದ. ಅವನು ತಕ್ಷಣವೇ ಮನೆಗೆ ಬಂದ. ಸುನಿತಾಳ ಸ್ಥಿತಿ ನೋಡಿ ತಂದೆ ತಾಯಿಗಳಿಬ್ಬರಿಗೂ ದುಃಖ ಆಗುವುದು ಸಹಜವೇ. ಆದರೆ ಅವರ ಈ ದುಃಖ ಕೆಲವೇ ಗಂಟೆಗಳಲ್ಲಿ ಮರೆಯಾದದ್ದನ್ನು ಕಂಡು ವಿನಯ್ ಮತ್ತು ಅನಿತಾರಿಗೆ ಆಶ್ಚರ್ಯವಾಯಿತು. ಈಗ ಅವರ ಚಿಂತೆ ಮನೆಯಲ್ಲಿ ಮಗಳ ಜೊತೆ ಯಾರು ಇರಬೇಕೆನ್ನುವುದಾಗಿತ್ತು. ಇಬ್ಬರ ನಡುವೆ ಶುರುವಾದ ಮಾತುಕತೆ ನಂತರ ಹೆಚ್ಚು ಕಡಿಮೆ ಜಗಳದ ರೂಪವನ್ನೇ ಪಡೆದುಕೊಂಡಿತ್ತು. 45 ದಿನಗಳ ತನಕ ಪ್ಲಾಸ್ಟರ್ ಇರುತ್ತದೆ ಎಂದು ಡಾಕ್ಟರ್ ಹೇಳಿದ್ದಾರೆ. ಅಷ್ಟು ದಿನ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕೆಂದು ಡಾಕ್ಟರ್ ಕೇಳಿದ್ದಾರೆ. ಶಾಲೆಗೂ ಹೋಗಬೇಕಾಗಿಲ್ಲ, ಓದಿಗೂ ಹಾನಿ. ಹುಡುಗರು ಏನೇನು ಮಾಡಿಕೊಳ್ತಾರೋ ನಮಗೆಲ್ಲ ಸಮಸ್ಯೆ ತಂದಿಡ್ತಾರೆ, ರತ್ನ ಹೇಳಿದ್ಲು. ಅತ್ತಿಗೆ ನೀವು ಇದನ್ನೇ ಹೇಳ್ತಿದ್ದೀರಾ, ಸುನೀತಾ ಕೇಳಿಸ್ಕೊಂಡ್ರೆ ಏನು ಗತಿ? ಅವಳು ನೋವಿನಿಂದ ಇನ್ನೂ ಹೊರಬಂದಿಲ್ಲ, ಮೊದಲೇ ಹೆದರಿದ್ದಾಳೆ, ವಿನಯ್ ಹೇಳಿದ್ದ. ಹಾಗಾದರೆ ಏನು ಮಾಡಲಿ? ಅಷ್ಟೊಂದು ದಿನ ನಾನು ರಜೆ ಪಡೆದುಕೊಳ್ಳೋಕೆ ಆಗೋಲ್ಲ. 2 ದಿನ ರಜೆ ತೆಗೆದುಕೊಳ್ಳುವುದೇ ಕಷ್ಟ. ಆದರೆ ರತ್ನ, ನಿನ್ನ ನೌಕರಿಗಿಂತ ಮಗಳು ಮುಖ್ಯ. ಅವಳಿಗಾಗಿ ನೀನು ರಜೆ ತೆಗೆದುಕೊಳ್ಳಲೇಬೇಕು. ಅವಳಿಗೆ ಎಷ್ಟೊಂದು ಪೆಟ್ಟಾಗಿದೆ, ಕಾಲಿನ ಮೂಲೆಯೇ ಮುರಿದಿದೆ. ನಿಮ್ಮಿಂದಾಗಿ ಅವಳಿಗೆ ತೊಂದರೆ ಆದರೆ ನೀವಿಡೀ ಜೀವನ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಅವಳ ಯೋಗಕ್ಷೇಮ ನೋಡಿಕೊಳ್ಳುವ ತುರ್ತು ಅವಶ್ಯಕತೆ ಇದೆ. ಮನೆಗೆಲಸದವಳ ಮೇಲೆ ನೀವು ಬಿಟ್ಟು ಹೋಗಲಾಗದು, ಅನಿತಾ ಹೇಳಿದ್ಲು. ಅಷ್ಟೊಂದು ದಿನ ರಜೆ ತೆಗೆದುಕೊಂಡು ಬಿಟ್ಟರೆ ನನ್ನ ನೌಕರಿ ಹೊರಟು ಹೋಗುತ್ತದೆ, ರತ್ನ ಹೇಳಿದ್ಲು. ಅದೇಗೆ ಹೋಗುತ್ತೆ ನೌಕರಿ? ನಿನ್ನ ಕಾಲು ಫ್ರ್ಯಾಕ್ಚರ್ ಆಗಿದ್ದರೆ ಆಗ ನಿನ್ನ ನೌಕರಿ ಹೋಗುತ್ತಿತ್ತಾ? ಸಿದ್ಧಾರ್ಥ್ ಸ್ವಲ್ಪ ಕಟು ಧ್ವನಿಯಲ್ಲೇ ಹೇಳಿದ. ಹಾಗಾದರೆ ನೀವೇ ರಜೆ ತೆಗೆದುಕೊಳ್ಳಿ ನೋಡೋಣ. ನೀವಿಬ್ಬರು ಏಕೆ ವಾದ ವಿವಾದ ಮಾಡ್ತೀರಿ? ಇಬ್ಬರು ಸರದಿ ಪ್ರಕಾರ ರಜೆ ಪಡೆದು ಮಗುವಿನ ಯೋಗಕ್ಷೇಮ ನೋಡಿಕೊಳ್ಳಿ. ಓದಿನ ಬಗ್ಗೆ ಟ್ಯೂಟರ್ ಹೇಗೋ ಬರ್ತಾರೆ. ಯಾವುದಾದ್ರೂ ಮಗುವಿನ ನೋಟ್ಸ್ ತಂದು ಕೊಟ್ಟರೆ ನಿಧಾನವಾಗಿ ಮುಗಿಸಬಹುದು. ಕೆಲವೇ ದಿನಗಳಲ್ಲಿ ಆಕೆ ಕುಳಿತುಕೊಳ್ಬಹುದು. ಅದಕ್ಕಾಗಿ ನೌಕರಿ ಬಿಟ್ಟು ಬಿಡು ಹಾಗೂ ಮನೆ ಸಂಭಾಳಿಸು ಎಂದು ಸ್ವಲ್ಪ ಸಿಡುಕತನದಿಂದಲೇ ಹೇಳುತ್ತಾ ಸಿದ್ಧಾರ್ಥ್ ರೂಮಿಗೆ ಹೋದ. ದೊಡ್ಡ ಸಂಬಳ ಕೈಗೆ ಬಂದರೆ ನಿಮಗೆ ಖುಷಿ. ಏನಾದರೂ ಕಷ್ಟ ಬಂದರೆ ನಾನೊಬ್ಬಳೇ ಅದನ್ನು ಅನುಭವಿಸಬೇಕು. ನಿಮಗೆ ಮಾತ್ರ ಯಾವುದೇ ತೊಂದರೆ ಆಗಬಾರ್ದು.
ಎಂದು ಹೇಳುತ್ತಾ ಆಕೆ ಕೂಡ ತನ್ನ ರೂಮಿಗೆ ಹೋಗಿ ದಡಾರನೆಂದು ಬಾಗಿಲು ಹಾಕಿಕೊಂಡಳು. ಮಾತನಾಡುತ್ತಾ ಕ್ರಮೇಣ ಧ್ವನಿ ತುಂಬಿ ಬಂದಿತ್ತು. ಸಿದ್ಧಾರ್ಥ ಹಾಗೂ ರತ್ನ ಮನೆಯಲ್ಲಿ ಇವರಿಬ್ಬರು ಇದ್ದಾರೆ ಎಂಬುದನ್ನು ಕೂಡ ಮರೆತು ಬಿಟ್ಟಿದ್ರು. ಮುಚ್ಚಿದ ಕೋಣೆಯಿಂದ ಇಬ್ಬರು ಜೋರು ಜೋರಾಗಿ ಕೂಗುತ್ತಿರುವುದು ಕೇಳಿಸ್ತಿತ್ತು. ವಿನಯ್ ಹಾಗೂ ಅನಿತಾ ಪರಸ್ಪರ ಮುಖ ನೋಡುತ್ತಾ ಹಾಲ್ನಲ್ಲಿ ಕುಳಿತಿದ್ರು. ನಂತರ ಅವರು ಮಲಗಲು ಹೋದರು. ಮರುದಿನ ಇಬ್ಬರು ಮಗಳನ್ನು ಅದೇ ಸ್ಥಿತಿಯಲ್ಲಿ ಬಿಟ್ಟು ಆಫೀಸ್ಗೆ ಹೊರಟು ಹೋದರು. ಏಕೆಂದರೆ ಮುಂದೆ ಅವರು ರಜೆ ತೆಗೆದುಕೊಳ್ಳಬೇಕಾಗಿತ್ತು. ವಿನಯ್ ಹಾಗೂ ಅನಿತಾ ತಮ್ಮ ಸುತ್ತಾಡುವ ಕಾರ್ಯಕ್ರಮ ರದ್ದುಗೊಳಿಸಿ ಸುನಿತಾಳನ್ನು ನೋಡಿಕೊಂಡರು. ಆ ದಿನ ಸಂಜೆ ಅವರ ಫ್ಲೈಟ್ ಇತ್ತು. ಅಂದು ಸಿದ್ಧಾರ್ಥ್ ಮತ್ತು ರತ್ನ ಬೇಗನೆ ಮನೆಗೆ ಬಂದರು. ಅಡುಗೆ ಮನೆಯಲ್ಲಿ ಚಹಾ ಮಾಡುತ್ತಾ ರತ್ನ ಹೇಳಿದ್ಲು, ಅನಿತಾ, ನೀನು ಏನೇನೋ ಯೋಚಿಸ್ತಿರ್ಬೋದು. ನಾವು ನಿಮ್ಮನೆಗೆ ಬಂದಾಗ ಸಾಕಷ್ಟು ಉಪಚಾರ ಮಾಡಿದ್ದೆ. ಆದರೆ ನೀವು ನಮ್ಮನೆಗೆ ಬಂದಾಗ ನಾವು ನಿಮ್ಮ ಮೇಲೆ ಸಾಕಷ್ಟು ಜವಾಬ್ದಾರಿ ಹೊರಿಸಿದ್ದೆವು. ಅದೇನಂತ ಮಾತನಾಡ್ತಿದ್ಯಾ ರತ್ನ? ನಮಗಂತೂ ಬಹಳ ಒಳ್ಳೆಯದೆನಿಸಿತು. ದೈನಂದಿನ ದಿನಚರಿಯಲ್ಲಿ ಸಾಕಷ್ಟು ಬದಲಾವಣೆ ಸಿಕ್ಕಿತ್ತು. ಅನಿತಾ, ನೀನು ಒಳ್ಳೆಯ ಕೆಲಸವನ್ನೇ ಮಾಡಿದ್ಯಾ. ಆರಂಭದಿಂದಲೇ ನೌಕರಿಯ ಬಗ್ಗೆ ಯೋಚಿಸಲಿಲ್ಲ. ಈಗ ನಾನು ನೌಕರಿ ಬಿಡಬೇಕು ಅನಿಸುತ್ತೆ, ಆದರೆ ಬಿಡೋಕ್ಕೆ ಸಂಕಟ ಆಗುತ್ತೆ. ದ್ವಂದ್ವದಲ್ಲಿ ಸಿಲುಕಿದ್ದೇನೆ. ಆದರೆ ಮನೆಯ ಜವಾಬ್ದಾರಿ ನಿಭಾಯಿಸೋಕ್ಕೂ ಆಗ್ತಾ ಇಲ್ಲ. ಇದರಿಂದ ಸಿದ್ಧಾರ್ಥಕ್ಕೂ ಖುಷಿ ಇಲ್ಲ, ಮಕ್ಕಳಿಗೂ ಖುಷಿ ಇಲ್ಲ, ನನಗಂತೂ ಮನಃಶಾಂತಿ ಇಲ್ಲ. ಪ್ರತಿ ಸಲವೂ ಯಾವುದಾದರೊಂದು ಟೆನ್ಷನ್ನಲ್ಲಿ ಜವಾಬ್ದಾರಿ ಸರಿಯಾಗಿ ನಿಭಾಯಿಸಲು ಆಗುತ್ತಿಲ್ಲ ಎಂದು ಹೇಳುತ್ತಾ ರತ್ನಳ ಕಣ್ಣುಗಳು ತುಂಬಿ ಬಂದವು. ಹಲವು ದಿನಗಳ ದುಃಖ ಅವಳಿಗೆ ಒಮ್ಮೆಲೆ ಉಮ್ಮಳಿಸಿ ಬಂತು. ಇದೇನು ರತ್ನ, ಎಲ್ಲರಿಗೂ ಒಂದಿಲ್ಲೊಂದು ಕಷ್ಟ ಇದ್ದೇ ಇರುತ್ತೆ. ನಮಗೆ ಯಾವುದು ಸುಲಭವಾಗಿ ಮಾಡಲು ಸಾಧ್ಯವೇ ಅದನ್ನೇ ಮಾಡಬೇಕು. ನಮ್ಮನ್ನು ನಾವು ಅಷ್ಟೊಂದು ತುಂಡು ತುಂಡಾಗಿ ಹಂಚಿಕೆ ಮಾಡಿಕೊಳ್ಳಬಾರದು ಎಂದು ಹೇಳಿ ಅನಿತಾ ರತ್ನಾಳ ಕಣ್ಣೀರು ಒರೆಸತೊಡಗಿದಳು. ಒಂದು ಮಾತು ಹೇಳ ರತ್ನ. ಅದೇನು ಹೇಳು? ನೀನು ಕೆಲವು ವರ್ಷಗಳ ಮಟ್ಟಿಗಾದರೂ ಧೈರ್ಯ ಮಾಡಿ ನೌಕರಿ ಬಿಟ್ಟು ಬಿಡು. ಈ ಕೆಲ ವರ್ಷಗಳು ಮಕ್ಕಳ ಕೆರಿಯರ್ ರೂಪಿಸಲು ಸಾಧ್ಯವಾಗಲಿದೆ. ಜೀವನ ಮರಳಿನ ಹಾಗೆ ಕೈಯಿಂದ ಜಾರಿ ಹೋಗುತ್ತಲೇ ಇರುತ್ತದೆ, ಅದು ನಮಗೆ ಗೊತ್ತೇ ಆಗುವುದಿಲ್ಲ ಎಂದು ಅನಿತಾ ಹೇಳಿ ಚಾದ ಕಪ್ಪುಗಳನ್ನು ಎತ್ತುಕೊಂಡು ಇಬ್ಬರು ಹೊರಗೆ ಬಂದರು. ನಾಲ್ಕು ಜನ ಮೌನವಾಗಿ ಟೀ ಹೀರುತ್ತಿದ್ದರು. ಆದರೆ ಅವರ ಮನಸ್ಸಿನಲ್ಲಿ ಮಾತ್ರ ಅಂತರ್ದ್ವಂದ್ವ ನಡೆಯುತ್ತಲೇ ಇತ್ತು. ಅನಿತಾ ಯೋಚಿಸುತ್ತಿದ್ದುದು ಬೇರೆ. ಎಲ್ಲದಕ್ಕೂ ಮೊದಲು ತನ್ನ ಸಿವಿ ಹರಿದು ಹಾಕಬೇಕೆಂದು ಅವಳು ನಿರ್ಧರಿಸಿದಳು. ತಾನು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅನಿತಾಳ ಹೃದಯಕ್ಕೆ ನೋವಾಗುವಂಥ ಮಾತು ಆಡಬಾರದೆಂದು ವಿನಯ್ ಮನಸ್ಸಿನಲ್ಲಿ ಪಣ ತೊಟ್ಟಿದ್ದ. ಅವಳು ತನ್ನ ಕುಟುಂಬದ ಸೂತ್ರಧಾರಿಣಿ. ತನ್ನ ಜೀವನದಲ್ಲಿ ಅಷ್ಟಿಷ್ಟು ಮಾಧುರ್ಯತೆ ಉಳಿದಿದೆ ಎಂದರೆ ಅದು ಅನಿತಾಳಿಂದ. ವಿನಯ್ ಹಾಗೂ ಅನಿತಾರ ಕುಟುಂಬ ಎಷ್ಟು ಶಾಂತ ಹಾಗೂ ಸುಖ ಕುಟುಂಬವಾಗಿದೆ. ಅನಿತಾ ಹೇಳಿದ ಮಾತುಗಳನ್ನು ರತ್ನ ಅವಲೋಕನ ಮಾಡಲು ಆರಂಭಿಸಿದಳು. ಸ್ವಲ್ಪ ಹೊತ್ತಿನಲ್ಲೇ ಬ್ಯಾಗ್ಗಳೊಂದಿಗೆ ವಿನಯನ ಕುಟುಂಬ ಹಾಲ್ಗೆ ಬಂತು. ಆಗ ಸಿದ್ಧಾರ್ಥ ಹಾಗೂ ರತ್ನ ತಲೆ ತಗ್ಗಿಸಿ ಕುಳಿತಿದ್ದರು. ಬರ್ತೀವಿ ಸಿದ್ಧಾರ್ಥ್, ಬರ್ತೀವಿ ಅತ್ತಿಗೆ ಎಂದು ವಿನಯ್ ಹೇಳಿದ. ಸಿದ್ಧಾರ್ಥ್ ಒಮ್ಮೆಲೆ ಎದ್ದು ವಿನಯನನ್ನು ತಬ್ಬಿಕೊಂಡ. ಕ್ಷಮಿಸು ವಿನಯ್, ನಿನಗಾಗಿ ಏನೂ ಮಾಡಲು ಆಗಲಿಲ್ಲ. ಅದೇನು ಹೇಳ್ತಿದ್ಯಾ ಸಿದ್ಧಾರ್ಥ್, ನಾವೆಲ್ಲ ಇಲ್ಲಿ ಖುಷಿಯಾಗಿದ್ದೇವೆ. ಈಗ ನೀವು ನಮ್ಮ ಮನೆಗೆ ಬರೋಕೆ ಪ್ಲ್ಯಾನ್ ಮಾಡಬೇಕು. ನಾನು ನಿಮ್ಮನ್ನು ಬಿಡೋಕೆ ಏರ್ಪೋರ್ಟ್ ತನಕ ಬರ್ತೀನಿ. ಬೇಡ ಬೇಡ, ನೀನು ಬರುವ ಅವಶ್ಯಕತೆ ಇಲ್ಲ. ಕೆಳಗಡೆ ಟ್ಯಾಕ್ಸಿ ಬಂದಿದೆ, ನಾವು ಹೋಗ್ತೇವೆ. ನೀನು ರತ್ನ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳಿ, ಅವರಿಗೆ ನಿಮ್ಮ ಅವಶ್ಯಕತೆ ಇದೆ ಸಿದ್ಧಾರ್ಥ್ ಎಂದು ವಿನಯ್ ಆತ್ಮೀಯತೆಯಿಂದ ಅವನ ಹೆಗಲ ಮೇಲೆ ಕೈಯಿಟ್ಟ.
ಇಬ್ಬರ ಕಣ್ಣುಗಳ ಪರಸ್ಪರ ಎದುರಾದವು. ಸಿದ್ಧಾರ್ಥ್ ಕಣ್ಣಲ್ಲಿಯೇ ಉತ್ತರ ಕೊಟ್ಟ. ಅವನು ಟ್ಯಾಕ್ಸಿವರೆಗೂ ಬಂದ. ವಿನಯನ ಕುಟುಂಬದವರು ಟ್ಯಾಕ್ಸಿಯಲ್ಲಿ ಕುಳಿತು ಟಾಟಾ ಹೇಳುತ್ತಾ ಹೊರಟು ಹೋದರು. ಅಷ್ಟರಲ್ಲಿ ವಿನಯ್ ಹಾಗೂ ಅನಿತಾಳ ಹಾಗೂ ಸಿದ್ಧಾರ್ಥ್ ಮತ್ತು ರತ್ನರ ಜೀವನದ ವ್ಯಾಖ್ಯೆಯೇ ಬದಲಾಗಿ ಹೋಗಿತ್ತು. ಅವರ ವಿಚಾರಧಾರೆಗಳು ತಮ್ಮ ದಿಸೆಯನ್ನು ಬದಲಾಯಿಸಿದ್ದವು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.